ಹುಷಾರಾಗಿದೆ ನಿಮ್ಗೆಲ್ಲ ಕಿತ್ತೋಗುತ್ತೆ ಎಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ ಒಬ್ಬ ಪ್ರಿನ್ಸಿಪಾಲ್ ಅನ್ನ ಕಿತ್ತೋಗ್ತದೆ ಅಂದ್ರೆ ಅರ್ಥ ಆಗುತ್ತಿದ್ಯಾ ಶಾಸಕ ಮಂಜುನಾಥ್ ಅವರೇ ಶಿಸ್ತಿನ ಸಿಪಾಯಿಗಳಾಗಿದ್ದಂತ ಕಾಂಗ್ರೆಸ್ ಪಕ್ಷವನ್ನ ಈ ನಕಲಿ ಶಾಸಕ ಬಂದು ಇವತ್ತು ದುರಂಕಾರದಿಂದ ನಡೀತಾ ಇದ್ದಾನೆ ಬಂಧುಗಳೇ ಇವತ್ತು ಎಷ್ಟು ಮಾತ್ರ ದುರಂಕಾರ ಇಲ್ಲ ನಡೀತಾನೆ ಅಂದ್ರೆ ಗುರು ಬೋಧನೆ ಅನ್ನೋದೇ ಇಲ್ಲ ಈ ಮನುಷ್ಯನಿಗೆ ಗುರುಬಾದನೆ ಅರ್ಥ ಕೊಟ್ಟಿಲ್ಲ ಶಾಸಕ ಇವನು ನಾನು ಹೇಳೋದು ಒಬ್ಬ ಶಾಸಕರಿರಲ್ಲ ಗಣತೆ ಗೌರವ ಏನಾನ ಇರ್ಬೇಕಾಗಿದ್ದ್ರೆ ಒಬ್ಬ ಸ್ಟೂಡೆಂಟ್ ಮುಂದ್ಗಡೆ ಒಬ್ಬ ಲಕ್ಷಣಗಳ ಮುಂದ್ಗಡೆ ಒಬ್ಬ ಪ್ರಿನ್ಸಿಪಾಲ್ ಅನ್ನ ರಿಟೈರ್ಡ್ ಇವತ್ತು ನಾಳೆ ಆಗೋ ಪ್ರಿನ್ಸಿಪಾಲ್ ಅನ್ನ ಮಾತಾಡಪ್ಪ ಅಂದ್ರೆ ಕಿತ್ತೋಗ್ತದೆ ಅಂತ ಹೇಳ್ತಾನೆ ಮುಂದ್ಗಡೆ ಏನ್ ಕಿತ್ತೋಗ್ತದೆ ಒಬ್ಬ ಸ್ಟೂಡೆಂಟ್ ಮುಂದ್ಗಡೆ ಒಬ್ಬ ಲಕ್ಷಣ ಸಭಾ ನೆಂಟ್ ಪ್ರಿನ್ಸಿಪಾಲ್ ಅನ್ನ ಕಿತ್ತೋಗ್ತದೆ ಅಂದ್ರೆ ಅರ್ಥ ಗೊತ್ತಿದ್ಯಾ ಶಾಸಕ ಮಂಜುನಾಥ್ ಅವರೇ ನಿನ್ ನಾಚಿಕೆ ಆಗ್ಬೇಕಲ್ಲ ಜೂನಿಯರ್ ಕಾಲೇಜ್ ಒಬ್ಬ ಸಭೆಯಲ್ಲಿ ಹೋಗಿ ಹೇಳ್ತೀಯ ನೀನು ಮಕ್ಕಳಿಗೆ ಯಾರು ನ್ಯೂಸ್ ಪೇಪರ್ ಓದ್ಬೇಡಿ ಅಂತ ಕೇಳ್ತೀಯ ನೀನು ನಿಮ್ಗೆ ಏನು ಹರಾಜೆ ಇದೆ ರೀ ನ್ಯೂಸ್ ಪೇಪರ್ ಒಂದು ವಿದ್ಯಾವಂತಿಗೆ ಗೊತ್ತಿದೆ ನ್ಯೂಸ್ ಪೇಪರ್ ಅಲ್ಲಿ ಏನಿದೆ ಅಂತ ಹೋರಾಟಗಾರ ಗೊತ್ತಿದೆ ನ್ಯಾಯಾಂಗ ವ್ಯವಸ್ಥೆ ಕೆಟ್ಟೋಗಿದೆ ಅಂತ ಉನ್ನತ ಶಿಕ್ಷಣ ಮಂತ್ರಿಗಳ ಮುಂದೆ ಸುಮಾರು ಯಾಕೆ ಬೇರೆ ಸ್ಟಾಪು ಬಾತ್ರೂಮ್ ನಲ್ಲಿ ನೀರು ವ್ಯವಸ್ಥೆ ಇಲ್ಲ ಅಂತ ಅಲ್ಲಿ ಕೇಳಿದ್ದೆ ತಪ್ಪಾಗೈತಾ ಆ ಮಂತ್ರಿ ಹೇಳ್ತಾರೆ ನೀವು ಮಹಿಳಾ ಕಾಲೇಜ್ ನಲ್ಲಿ ನಡೆಯೋ ಕಾಮಗಾರಿ ಕಳಪೆ ಆಗಿದೆ ಅಂತ ಹೇಳ್ತಾರೆ ಇದು ಎಲ್ಲಾ ಮನಗಂಡ ಶಾಸಕರು ಉದ್ರೇಕದಿಂದ ಮಾತಾಡ್ತಾರೆ ಇನ್ನೊಂದು ಇನ್ನೊಂದ್ಸರಿ ದೂರ ಹೇಳಿದ್ರೆ ನೀವು ಮಂತ್ರಿಗೆ ಅಂತ ಮಾತಾಡ್ತಾರೆ ಎಷ್ಟು ಮಾತ್ರ ಇದೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅಗೌರವ ತೋರಂತ ಶಾಸಕ ಪಕ್ಷದ ನಾವು ವಾಪಸ್ ಕಳ್ಳಿ ಈ ಮನುಷ್ಯ ವಾಪಸ್ ಕಳ್ಳಿ ಇದ್ದಂಗೆ ಒಂದ್ ಕಡೆ ವಾಪಸ್ ಕಳ್ಳಿ ಅಂದ್ರೆ ಗೊತ್ತಿರ್ಬೇಕು ನಿಮ್ಗೆ ಕೂಡ ಇಷ್ಟು ಡೇಂಜರ್ ಅಂದ್ರೆ ಅಷ್ಟು ಡೇಂಜರ್ ಇದ್ದಾನೆ ಈ ಮನುಷ್ಯ ಇಂತ ಮನುಷ್ಯರನ್ನ ನಾವು ಬೆಳಿಗ್ಗೆ ಹಾಕ್ಬಿಟ್ಟು ಓಟ್ ಗಳ ಹಾಕಿದ್ರಲ್ಲ ನಮ್ಮ ಅಕ್ಕನ ತಂಗಿಯವ್ರು ಹೇಳ್ತಾ ಇದ್ರು ಅಣ್ಣ ನಾವೆಲ್ಲ ವೋಟ್ ಹಾಕ್ಬಿಟ್ಟಿದ್ವಿ ಆ ಮನುಷ್ಯನಿಗೆ ಅಂತ ನಾಚಿಕೆ ಆಗ್ಬೇಕು ಆ ನಿನ್ಗೆ ನಾಚಿಕೆ ಆಗ್ಬೇಕು ಅಂತವ್ರೆ ಆ ಶಾಸಕ ಆಗಿ ಯಾವ ಮಾಡಿಸಿ ಏನೋ ಸಿಂಗ್ಪುರ್ ಮಾಡ್ತೀನಿ ಏನೋ ದುಬಾಯಿ ಹೊಟ್ಟಂತ ಶಾಸಕ ನೀನು ಗರ್ಪದಿಂದ ಮೀರಿತಾ ಇದೆಯಲ್ಲ ಜಿಲ್ಲಾ ಪಂಚಾಯತಿಯಲ್ಲಿ ಎರಡು ಕೋಟಿ ರೂಪಾಯಿಯನ್ನ ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಗೆ ಸ್ಕೀಮನ್ನ ಸ್ಕೀಮ್ ಕಚೇರಿ ಅಭಿವೃದ್ಧಿಗಾಗಿ ಹಿಂಬಾಲಕರಿಗೆ ಕಾಮಗಾರಿ ಕೊಡ್ಬೇಕಂತ ನೀವು ನಿನ್ನ ಭಾವನೆ ನಾಚಿಕೆ ಆಗ್ಬೇಕಲ್ಲ ನಿನಗೆ ಶಾಸಕರಾದಂತ ಅವ್ರಿಗೆ ಹಿಂಬಾಲಕರಿಗೆ ಕಾಮಗಾರಿ ಕೊಡೋದೇ ಅಭಿವೃದ್ಧಿನ ಕನಿತೆ ಕಾಮಗಾರಿ ಮಾಡಿ ಲೂಟಿ ಹೊಡೆಯೋದೇ ಅಭಿವೃದ್ಧಿನ ಎಲ್ಲಿ ಶಾಸಕ ನಿನ್ಗ ನಿನ್ಗ ಘನತೆ ಶಾಸಕರಾಗಿದ್ದೀರಿ ಸುಪ್ರೀಂ ಕೋರ್ಟ್ ಹಾಕ್ತೀವಿ राजीना को